ಇಲ್ಲಿಂದ ರೈಟ್ ಹೋದ್ರೇನೆ ನಾವು ಕೊಡೈಕೆನಾಲ್ಗೆ ಹೋಗೋಕ್ಕಾಗೋದು. ಹಾ ಶಾಲಿನಿ, ನೀನು ಮಳೆವಿಲ್ ಕಾವಡಿ ಸಿನಿಮಾ ನೋಡಿದ್ಯಾ?
ನಾನಾ ಸಿನಿಮಾ ನೋಡಿಲ್ಲ.
ನೋಡಿಲ್ವಾ? ಅಯ್ಯೋ, ಇಂಡಿಯನ್ ಸಿನಿಮಾದಲ್ಲೇ ಅದು ಒಂದು ಅದ್ಭುತವಾದ ಸಿನಿಮಾ. ಅದೇ ನಿನಗೆ ಗೊತ್ತಿಲ್ವಾ?
ಹಾ.
ಹಾ, ಇಲ್ಲ, ಒಳ್ಳೆ ಸಿನಿಮಾ ಅಂತ ಹೇಳೋಕ್ ಬಂದೆ ಅಷ್ಟೇ.
ಹಾ,
ಇಲ್ಲಿ ನೋಡಿ, ಮೊದಲೆಲ್ಲ ಸುತ್ತಾಡ್ಕೊಂಡು ಆಮೇಲೆ ಮೇಲೆ ಹೋಗೋಣ.
ಹಾ. ಓ.
ಚಿನ್ನ ನೀನೇ ನನ್ನ ಮುದ್ದು ನನ್ನ ಆ ಹಾಡು ಕೇಳಿದ್ಯಾ?
ಹಾ, ಕೇಳಿದ್ದೀನಿ.
ಕೇಳಿದ್ರೆ ಪ್ಲೇ ಮಾಡು,
ನೀವು ಹೇಳಿದ ಕೂಡಲೇ ಹಾಕಕ್ಕಾಗಲ್ಲ, ಚೆಕ್ ಮಾಡ್ತೀನಿ ರೀ.
ಪ್ಲೇ ಮಾಡು, ಪ್ಲೇ ಮಾಡು. ಸುಮ್ಮನೆ ನಾನು ಹೇಳೋದನ್ನ ಪ್ಲೇ ಮಾಡು.
ಬಂತು. ಒಳ್ಳೆ ಕತೆ ಆಯ್ತು ಒಂದು.
ಲಿಫ್ಟಲ್ಲಿ ಹೋಗ್ಬೋದಿತ್ತಲ್ವಾ?
ಹಾ, ನಮಗೆ ತುಂಬ ಟೈಮ್ ಇದೆ, ಆರಾಮಾಗಿ ಹೋಗೋಣ. ನಿಧಾನವಾಗಿ ರೆಸ್ಟ್ ತಗೊಂಡು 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 ಮೇಲೆ ಹತ್ತೋಣ. ಹಾ, ಎಷ್ಟು ಚೆನ್ನಾಗಿದೆಯಲ್ಲ. ನೆಕ್ಸ್ಟ್ ಟೈಮ್ ಬಂದಾಗ ಅಮ್ಮನ್ನು ಕರ್ಕೊಂಡು ಬರ್ಬೋದಲ್ವಾ? ಬೇಡವಾ? ನಾವಿಲ್ಲಿ ಪಂಚಾಮೃತನ ಸ್ವಲ್ಪ ಎಕ್ಸ್ಟ್ರಾ ತಗೊಂಡ್ರೆ ನಿಮ್ಮನೆಗೂ ಕೊಡ್ಬೋದಲ್ವಾ? ಅಪ್ಪ ಅಮ್ಮ ಖುಷಿನೂ ಪಡ್ತಾರೆ.
ಅವೆಲ್ಲ ಏನು ಬೇಡ. ಅವ್ರಿಗೆ ಬೆಟ್ಟ ಹತ್ಕೊಂಡು ಹೋದ್ವಿ ಅಂತ ಹೇಳೋದು ಬೇಡ. ಬನ್ನಿ. ಒಂದ್ ವಾರ ಎಷ್ಟು ಬೇಗ ಕಳ್ದೋಯ್ತು. ಟ್ರಿಪ್ ಮುಗಿಯೋ ಹೊತ್ತಿಗೆ ಗೊತ್ತಾಯ್ತು, ದೇವ್ರಲ್ಲಿ ನಂಬಿಕೆನೇ ಇಲ್ದೇ ಇರೋ ಸೋಮನ್ ಅವರು ನಾನ್ ಸಣ್ಣ ಆಗ್ಬೇಕು ಅಂತ ಈ ಟ್ರಿಪ್ ಪ್ಲಾನ್ ಮಾಡಿದ್ದು. ಅದಕ್ಕೆ ಹನಿಮೂನಿಗೆ ಕರ್ಕೊಂಡು ಹೋಗಿದ್ದು. ಏನೇ ಆಗ್ಲಿ, ನಾನ್ ತುಂಬಾ ಎಂಜಾಯ್ ಮಾಡಿದೆ.